ಜೀವನದಲ್ಲಿ ಇಬ್ಬರು ಮಾತ್ರ ದೋಸ್ತಿ ಬಿಡುವುದಿಲ್ಲ. ಒಬ್ಬ ಕ್ಲಾಸ್ಮೇಟ್, ಇನ್ನೊಬ್ಬ ಗ್ಲಾಸ್ಮೇಟ್. ಗುಡ್ ಮಾರ್ನಿಂಗ್ ರೀ. ಈಗ ಬಂದಿರನ? ಮತ್ತೇನಿಲ್ಲ, ಮ್ಯಾಗ ಹತ್ರಿ. ಅವಳು ನನ್ನ ಬಿಟ್ಟು ಹೋದ್ರೆ ನಾನು ಸತ್ತ ಹೋಗ್ತೀನಿ ಅನ್ಕೊಂಡಿದ್ದೆ. ಅವನವನ ನನಗೆ ಜ್ವರ ಸಹಿತ ಬಂದಿಲ್ಲ. ಮದುವೆ ಆಗೋತನ ನೀನು ಭರ್ಜರಿ ಖುಷಿಯಿಂದ ರಾತ್ರಿ 12 ಗಂಟೆ 1 ಗಂಟೆ ಬಂದರೂ ಯಾರೂ ಕೇಳೋದಿಲ್ಲ. ಮದುವೆ ಆದ್ಮ್ಯಾಗ ಮುಗಿದು ಹೋತು. 10ಕ್ಕೆ ಮನ್ಯಾಗ ಇರ್ಬೇಕು, ಇಲ್ಲ ಅಂದ್ರೆ ರೌದ್ರ ರೌದ್ರ ತಾಂಡವ, ಲತ್ತಿಗೂ ಏಟು ಬೀಳೋದು ಗ್ಯಾರಂಟಿ. ಸಾಲ ಜಾಸ್ತಿ ಆಗೈತೆ ಅಂತೇಳಿ ಸಾಯಕ್ಕೆ ಹೋಗೀನಿ. ಮತ್ತೆ 10 ಲಕ್ಷ ರೂಪಾಯಿ ಸಾಲ ಮಾಡಿ ನನ್ನನ್ನು ಬದುಕಿಸ್ಯಾರ. ಹುಬ್ಳಿಯಿಂದ ನಮ್ಮ ಊರಿಗೆ ಬರ್ಬೇಕಾದ್ರೆ ಬಸ್ ಸ್ಟ್ಯಾಂಡ್ನಾಗ ಸಂಡಾಸ್ ಬಂತು. 10 ರೂಪಾಯಿ ಕೊಟ್ಟು ಸಂಡಾಸಕ್ಕಂತ ಹೋಗೀನಿ, ಬರೀ ಹೂಸ ಬಂದು ಒಟ್ಟ ಬರಲೇ ಇಲ್ಲ ಅದು. 10 ರೂಪಾಯಿ ಎಲ್ಲಿ ವೇಸ್ಟ್ ಆಕತ್ತೆ ಅಂತೇಳಿ ಹಂಗೆ ಸ್ವಲ್ಪ ಹೊತ್ತು ಕುಂತೆ, ಬಸ್ಸ ಹೋತು. ಜಿಮ್ಮಿಗೆ ಹೋಗಿ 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 ಪ್ರೋಟೀನ್ ಪೌಡರ್ ತೊಗೊಂಬಂದೀನಿ. ನಮ್ಮವ್ವ ಇವತ್ತು ಕಡ್ಲಿ ಹಿಟ್ಟು ಅಂತ ತಿಳ್ಕೊಂಡು ಬಜ್ಜಿ ಮಾಡ್ಯಾಳ. ನೆಗಡಿ, ಜ್ವರ ಎರಡೂ ಗಂಡ ಹೆಂಡತಿಗಿರ್ಬೇಕು. ಯಾಕಂದ್ರೆ ಬಂದ್ರೆ ಎರಡು ಕೂಡೆ ಬರ್ತಾವ, ಹೋದ್ರೆ ಎರಡು ಕೂಡೆ ಹೊಯ್ಕೊಂತ ಹೊಕ್ಕಾವ. ಊಟ ಮಾಡಿದ ಮೇಲೆ ನಂಗೆ ಒಟ್ಟ ಹಶೀಪು ಆಗೋದೇ ಇಲ್ಲ. ಎದಕ್ಕೆ ಏನ? ನಿನ್ನೆ ನಮ್ಮಪ್ಪನ ಬರ್ತ್ಡೇ ಇತ್ತು. ವಿಶ್ ಮಾಡಕ್ಕಂತೇಳಿ ರಾತ್ರಿ 12 ಗಂಟೆಗೆ ಹೋಗೀನಿ. ಮಲ್ಕೊಳಕ್ಕೆ ಇನ್ನೂ ಟೈಮ್ ಆಗಿಲ್ಲ ಅಂತಂದು ಪಡ್ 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 ಹೊಡೆದ್ರು. ನನಗೊಂದು ಸಂಶಯ ಐತಿ, ಈ ಚಹಾ ಕುಡಿದ ಮೇಲೆ, ಟೀ ಕುಡಿದ ಮೇಲೆ ಕಪ್ಪು ಮುದುಡಿ ಮಾಡಿ ಮಡಿಚಿ ಕ್ಯಾಟ್ ಎದಕ್ಕೆ ಒಗಿತಾರ? ನನಗೆ ಗೊತ್ತಿಲ್ಲ, ಗೊತ್ತಿದ್ರೆ ಕಮೆಂಟ್ ಮಾಡಿ. ಮಲ್ಕೊಂಡು ಎದ್ದ ಮೇಲೆ ಮತ್ತೆ ಇನ್ನೊಂದು ಅರ್ಧ ತಾಸು ಒಂದು ತಾಸು ಮಲ್ಕೋಬೇಕನ್ನಿಸ್ತ. ಎದಕ್ಕೆ ಏನು ಗೊತ್ತಾಗವಲ್ತು ನನಗೆ.